ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹಾಗೂ ಹೇಗಿದ್ರೆ ಎಲ್ಲರೂ ಆರಾಮಾಗಿದ್ರೆ ಅಂತಂದ ತಿಳ್ಕೊಂಡೆ. ಇವತ್ತೇನಂದ್ರೆ ಸ್ಪೆಷಲ್ ಸುರ್ಮಾ ಮೀಮಾ ತೊಗೊಂಡೇವಿ. ಫುಲ್ ಸ್ಲೈಸಾಗಿ ಕಟಿಂಗ್ ಮಾಡಿಸ್ತೀನಿ, ವಿಡಿಯೋ ಒಳಗೆ ನೋಡ್ರಿ. ತೋರ್
ಮೀನಾ ತಗೊಂತೀನಿ, ಮೀನಾ ಕಂಡದ್ದು.
ಅದನ್ನೆಲ್ಲ ಸ್ಲೈಸಾಗಿ ಕಟಿಂಗ್ ಮಾಡ್ಕೊಂಡಿವಿ. ಅದನ್ನು ಫುಲ್ ಫ್ರೈ ಮಾಡ್ತೀನಿ ಇವತ್ತು. ಆ ಫ್ರೈ ಹೆಂಗೆ ಮಾಡ್ತೀನಿ ಅಂತಂದೆ ನಾ ಇವತ್ತು ಪೂರ್ತಿ ವಿಡಿಯೋ ತೋರಿಸ್ತೇನೆ ನಿಮ್ಗೆ. ನೀವು ಈ ಟೈಪ್ ಮಾಡ್ಕೊಂಡು ತಿನ್ರಿ, ಯಾವಾಗಲೂ ಮಾಡ್ಕೊಂಡು ತಿಂತೀರ, ಆ ಟೈಪ್ ಆಗುತ್ತೆ. ಇದು ಎದಕ್ಕೆ ತೊಂದೇನಂದ್ರೆ ನನ್ನ ಮಗಗೆ ಭಾಳ ಇಷ್ಟ ಇದೆ ನೋಡ್ರಿ. ಈಗ ಆಲ್ರೆಡಿ ಬಾ ಬಾಣ ಅಂತ ನಾವು, ಸೊ ಅದಕ್ಕೆ ನಾವು ತೊಗೊಂಡೇವಿ. ಸೊ ಇವನಿಗೋಸ್ಕರ ತೊಗೊಂಡಿದ್ದೆ. ಫುಲ್ ಫ್ರೈ ಮಾಡ್ತೀನಿ. ಈ ವಿಡಿಯೋ ಎಂಡ್ ಮಟ ನೋಡ್ರಿ. ಹಾಗೂ ನನ್ನ ಚಾನಲ್ನ ಇನ್ನೂ ಮೊದಲನೇ ಸಲ ಯಾರು ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಆ್ಯಂಡ್ ಏನಾರು ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ. ಬರ್ರಿ ಫ್ರೈ ಹೇಗೆ ಮಾಡೋದಂತ ತೋರಿಸ್ತೀನಿ. ಎಲ್ಲ ಅದು ಬೇಕಾ? ಎದಕ್ಕೆ? ವರ್ಷಾಕ? ವರ್ಷ
ಅಯ್ಯ, ಏ ತಗೋ, ಹೊಲ್ಸಾಗತ್ತೆ ಅರ್ಬಿ ತಗೋ ನಡಿ.
ವರ್ಷ
ಕೆಲಸ ಆಗೈತಲ್ಲ.
ವರ್ಷ ತೊಳೆದೆ ನನ್ನ ಗಾಡಿ ತೊಳೆದಿ? ಯಾವಾಗ? ನಿನ್ನೆ ತೊಳೆದಿನ? ಮತ್ತು ನಿನ್ನೆ ತೊಳೆದು ಈಗ ವರ್ಷ ಅಂತಿ? ಹಾಂ, ಹುಚ್ಚ ಹುಚ್ಚ ಹುಚ್ಚಾನ ನೀನು? ಅಪ್ಪಾಜಿ. ಹ್ಞೂ, ವರ್ಷಿದಿ ವರ್ಷಿದಿ ಇನ್ನೂ ಐತೆ? ಹ್ಞೂ, ವರ್ಷ ಚೊಚ್ಚ ವರ್ಷ. ಆತಾ ಆತಾ ಆತಾ?
ಮಾತಾಡಿಲ್ಲ ಅಮ್ಮನ್ ಕುಟ.
ಅಲ್ಲಿ ಮಾತಾಡಲ್ಲಿ ಮಾತಾಡಲ್ಲಿ
ನಿಮ್ ತಂಗಿ ಕರ್ಕೊಂಡ್ ಬರ್ಲಿಲ್ಲ?
ಇಲ್ಲ.
ಎತ್ಕೊಂಡ್ ಬರ್ಬೇಕಿಲ್ಲ? ನಿಮ್ ತಂಗಿ ಕರ್ಕೊಂಡ್ ಬರ್ಲಿಲ್ಲ? ಏನ್ ಮಾಡತ್ತ? ಅವ್ರ ಅಮ್ಮರ ಮನ್ಯಾಗ ಅಚ್ಚಿ ಮಾಡತ್ತಾನ?
ಬರ್ರಿ ಫ್ರೈ ಮಾಡೋಣ ಬಾ. ಗಾಯ್ಸ್, ಇವಾಗ ಆ ಸುರ್ಮಾನ ಫ್ರಿಜ್ ಒಳಗೆ ಇಟ್ಟಿದ್ದೆ. ಸೊ ಫ್ರಿಜ್ ಒಳಗಿನ ತಕ್ಕೊಂಡೆ ಪೂರ್ತಿ ಕ್ಲೀನ್ ಮಾಡ್ಕೊಂಡು ಬರ್ರಿ. ಎಲ್ಲ ಸ್ವಲ್ಪ ರಗತ್ತಾಗಿರ್ತೈತಿ. ಇದನ್ನ ಸ್ವಲ್ಪ ನಾ ಈಗ ನನ್ನ ಮಗಗೆ ಎಷ್ಟು ಬೇಕು ಅಷ್ಟು ಮಾಡ್ತೀನಿ, ಒಂದು ತ್ರೀ ಫೋರ್ ಮಾಡ್ತೀನಿ. ಆಮೇಲೆ ನಮ್ಮ ಮನ್ಯಾಗ ಮಾಡ್ತಾರೆ. ಸೊ ನಿಮಗೆ ತೋರ್ಸಕ್ಕಂತ ನಾನು ಸ್ಪೆಷಲಾಗಿ ಮಾಡಂತೇನೆ ಇವತ್ತು. ನಾಲ್ಕು ಮಾಡೋಣ ನಾವು. ಓಕೆ, ಇದನ್ನ ನೀಟಾಗಿ ತೊಳ್ಕೊಂಡು ಬರ್ರಿ ಮೊದಲು. ಸೊ ಇವನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳೋಣ. ಫಸ್ಟು ಎಲ್ಲ ಬ್ಲಡ್ ಎಲ್ಲ ಹೋಗ್ಬೇಕಿದೆ. ಮತ್ತು ಟೈಪ್ ಎಲ್ಲ ತೊಳ್ಕೊಂಡು ರೆಡಿ ಮಾಡೋಣ ಬರ್ರಿ ಮೊದಲು. ಇದನ್ನು ತೊಳೆದಿದ್ದೆಲ್ಲ ಹೊಲಸು ತಳಗೆ ಹೋಗ್ತೈತಿ. ಈ ಟೈಪ್ ಇದ್ರೆ ಮನ್ಯಾಗ ಯೂಸ್ ಮಾಡ್ಕೋರಿ. ಸೊ ಇದೆಲ್ಲ ಕ್ಲೀನ್ ಆಯ್ತು. ಬರ್ರಿ ಈಗ ಇದಕ್ಕೆಲ್ಲ ಮ್ಯಾರಿನೇಷನ್ ಮಾಡಿಡೋಣ ಅಂತ ಮೊದಲು. ಮೀನಕ್ಕೆ ಫಿಶ್ ಫ್ರೈಗೆ ನಾ ಸ್ವಲ್ಪ ಮ್ಯಾರಿನೇಷನ್ ಮಾಡೋಕೆ ಖಾರ ತೊಗೊತೀನಿ. ಸ್ವಲ್ಪ ಒಂದು ಸ್ಪೂನ್ ಖಾರ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಕಲಸ್ಕೊಂಡು ಈಗ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊತೀನಿ. ಇದಕ್ಕೆ ಒಂದು ಸ್ಪೂನ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಮಿಕ್ಸಿಂಗ್ ಮಾಡ್ಕೊಂಡು ಕರೆಕ್ಟಾಗಿ. ಓಕೆ, ಇಷ್ಟು ಮಿಕ್ಸಿಂಗ್ ಆಗ್ತಿದೆ ನೋಡಿರಿ. ಈ ಟೈಪ್ ಆಗ್ಬೇಕು ಇದು ಮಿಕ್ಸಿಂಗ್. ಈ ಟೈಪ್ ಆಗಿಂದ ಇದನ್ನು ಏನು ಮಾಡೋಣ, ಈಗ ಮ್ಯಾರಿನೇಷನ್ ಮಾಡೋಣ ಅಂತ. ಅದಕ್ಕೆ ಪೇಸ್ಟ್ ಏನೈತಲ್ಲ ಅದಕ್ಕೆಲ್ಲದಕ್ಕೂ ಹಚ್ಚೋಣ ಹಚ್ಚೋಣ ಅಂತ ಕರೆಕ್ಟಾಗಿ ಸ್ವಲ್ಪ ಸ್ವಲ್ಪ ಹಚ್ಕೊಂತವ್ರಿ. ಇದ್ರ ಮ್ಯಾಗ ನಿಮಗೆ ಇನ್ನೂ ಬೇಕಂತಂದ್ರೆ ಒಂದೊಂದು ಎಳೆ ಕರಿಬೇವು ಹಾಕೋರಿ, ಚಲೋ ಹಾಕೋರಿ.
ಓಕೆ, ಇದನ್ನಾದ್ಮ್ಯಾಗ ನಾವೀಗ ಹಿಟ್ಟೆಲ್ಲ ರೆಡಿ ಮಾಡ್ಕೊಳೋಣಂತ. ಸೊ ಇದು ಫ್ರೈ ಮಾಡೋಕೆ ಕಾರ್ನ್ಫ್ಲೋರ್ ತೊಗೊಂಡೇನಿ ನಾನು ಒಂದು ಬಟ್ಲ. ಸೇಮ್ ಕ್ವಾಂಟಿಟಿ ರವಾ ತೊಗೊಂಡೇನಿ. ಒಂದು table spoon, half table spoon ಉಪ್ಪು, then ಖಾರ, ಖಾರ ಪೌಡರ್, ಖಾರದ ಪೌಡ್ರ್ ಹಾಕೊಂಡೀನಿ. ಸೊ ಇದನ್ನು ವೆಲ್ ಆ್ಯಂಡ್ ಮಿಕ್ಸ್ ಮಾಡೋಣಂತ. ಮಿಕ್ಸ್ ಮಾಡ್ಕೊಂಡು ಕರೆಕ್ಟಾಗಿ. ಈಗ ಗರಂ ಪೌಡ್ರ್ ಹಾಕೋರಿ, ಸ್ವಲ್ಪ ಅರಿಶಿನ ಹಾಕೋರಿ. ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋರಿ. ಎಲ್ಲ ಇದ್ರೊಳಗು ಕನಕನದಲ್ಲಿಯೂ ಹೋಗ್ಬೇಕಿದು ಗರಂ ಮಸಾಲ ಎಲ್ಲ. ಈಗ ಇದನ್ನು ಒಂದೊಂದು ಎದ್ದಿ ರವಾದೊಳಗೆ ಇಡೋಣಂತೆ. ನೆಕ್ಸ್ಟ್ ಎಣ್ಣೆ ಒಳಗೆ ಡೈರೆಕ್ಟ್ ಬಿಡಾಕ ಬರ್ತೈತಿ. ಸೊ ಈ ಟೈಪ್ ಐತಲ್ಲ, ಅದಕ್ಕೊಂದು ಇಟ್ಬಿಡ್ರಿ. ಸೊ ಈ ಟೈಪ್ ಮ್ಯಾರಿನೇಷನ್ ಆದ್ಮ್ಯಾಗ ಈಗ ಹಂಚೆ ತೊಗೊಳೋಣಂತ ನಾವು. ಈಗ ಹಂಚೆಗೆ ಎಣ್ಣೆ ಹಾಕೋಣ. ನಿಮ್ಗೆ ಫ್ರೈ ಮಾಡೋಕೆ ಎಷ್ಟು ಎಣ್ಣೆ ಬೇಕು ನೋಡ, ಅಷ್ಟು ಎಣ್ಣೆ ಹಾಕೋರಿ. ಜಾಸ್ತಿನೂ ಹಾಕೊಳಕ್ ಹೋಗ್ಬೇಡ್ರಿ. ನಾ ಅಂತೂ ಎರಡು ಸ್ಪೂನ್ ಹಾಕೋಣ ನೋಡ್ರಿ ಸಾಕು. ಸೊ ಸ್ಟೋವ್ ಆನ್ ಮಾಡೋಣ.
ಸ್ವಲ್ಪ ಈಗ ಹೈ ಫ್ಲೇಮ್ ಒಳಗೆ ಇಟ್ಟೇನೆ, ಆಮೇಲೆ ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಡೋಣ ಅಂತ. ಎಣ್ಣೆ ಕಾದಾದ್ಮ್ಯಾಗ ಲೋ ಫ್ಲೇಮ್ ಒಳಗೆ ಇಡೋಣ. ಈಗ ಹೈ ಫ್ಲೇಮ್ ಒಳಗೆ ಇಟ್ಟೇನೆ, ಎಣ್ಣೆ ಕಾಯಲಿ, ಅಷ್ಟ ಮಟ್ಟ ವೇಟ್ ಮಾಡೋಣ. ಎಣ್ಣೆ ಕಾಯೈತಿ, ಸ್ವಲ್ಪ ಮೀಡಿಯಂ ಫ್ಲೇಮ್ ಒಳಗೆ ಇಟ್ಕೊಂತೇನೆ ನಾನು. ಈಗ ಒಂದೊಂದೊಂದೊಂದು ಹಾಕೋಣಂತ.
ಗಾಡಿ ಬರ್ತಾವ ರೋಡಿಗೆ.
ಎಸ್ ಗಾಯ್ಸ್, ಫೈನಲಿ ರೆಡಿ ಆತ. ರಾಯನ್, ರೆಡಿ ಇದೀ ನೀನು? ಬರ್ರಿ ಟೇಸ್ಟ್ ಮಾಡು. ಟೇಸ್ಟ್ ಮಾಡಿ ಹೇಳ್ತೇನೆ ಅಂತ ಹೆಂಗಾಗೈತೆ ಅಂತಂದು. ನೀನು ಸ್ವಲ್ಪ ತಿಂತಿ?
ಅನಾಹುತಾಗೈತಿ, ಕ್ರಿಸ್ಪಿಯಾಗಿ ಬಂದೈತಿ. ನಿಮ್ಮ ಮನೆಯೊಳಗೆ ಮಾಡ್ಕೊಂಡು ಆರಾಮ್ ತಿನ್ರಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದನ್ನ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ, ಮನ್ಯಾಗ ಮಾಡ್ಕೊಂಡ ತಿನ್ರಿ. ಓಕೆ, ಮತ್ತೆ ಸಿಗೋಣ ಒಳ್ಳೆ ವ್ಲಾಗ್ ಜೊತೆ. ಬಾಯ್.